ಕನ್ನಡ ನಾಡಿನ ಜೀವನದಿ, ಧಾರ್ಮಿಕ ಸಂಸ್ಕೃತಿಯ ಪ್ರತೀಕವಾಗಿರುವ ಕಾವೇರಿ ನದಿಗೆ ಪ್ರಪ್ರಥಮ ಬಾರಿಗೆ ಕಾವೇರಿ ಆರತಿ ಮಾಡುವ ಮೂಲಕ ರಾಜ್ಯದಲ್ಲಿ ಹೊಸ ಸಂಪ್ರದಾಯಕ್ಕೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮುನ್ನುಡಿ ಬರೆದರು. ಕಾವೇರಮ್ಮನ ಒಡಲು ಸದಾ ತುಂಬಿರಬೇಕು, ಕೆ ಆರ್ ಎಸ್ ವರ್ಷ ಪೂರ್ತಿ ಭರ್ತಿಯಾಗಬೇಕು, ನಾಡು ಸುಖ ಶಾಂತಿ ಸಮೃದ್ಧಿಯಿಂದ ಕೂಡಿರಲೆಂದು ಡಿ ಕೆ ಶಿವಕುಮಾರ್ ಅವರು ಕಾವೇರಿ ಮಾತೆಗೆ ಆರತಿಯ ಜ್ಯೋತಿ ಬೆಳಗಿಸಿ ಹೊಸ ಇತಿಹಾಸ ಸೃಷ್ಟಿ ಮಾಡಿದರು. ಇದಕ್ಕೆ ಕೃಷ್ಣರಾಜಸಾಗರ ಸಾಕ್ಷಿಯಾಯಿತು. ಮದುವಣಗಿತ್ತಿಯಂತೆ ಸಿಂಗಾರಗೊಂಡಿದ್ದ ಕೃಷ್ಣರಾಜಸಾಗರದ ಬೃಂದಾವನದಲ್ಲಿ ಗೋಧೂಳಿ ಮುಹೂರ್ತದಲ್ಲಿ ಕಾವೇರಿ ನದಿಗೆ ಪುಷ್ಪಾರ್ಚನೆ ಮಾಡಿ ತಾಯಿ ಕಾವೇರಿಗೆ ಆರತಿ ಬೆಳಗಿ ನಾಡಿನ ಶ್ರೇಯೋಭಿವೃದ್ಧಿಗಾಗಿ ಪ್ರಾರ್ಥನೆ ಮಾಡಲಾಯಿತು.
उपमश्रवस्तमम् ज्येष्ठराजं ब्रह्मणां ब्रह्मणस्पत आनशृण्वन्नोतिभिः सेदसादनम्। ॐ एकदन्ताय विद्महे वक्रतुण्डाय धीमहि तन्नो।
ಗಂಗಾರತಿ ಮಾದರಿಯಲ್ಲೇ ಕಾವೇರಿ ಆರತಿ ಸಂಪ್ರದಾಯಬದ್ಧವಾಗಿ ನೆರವೇರಿತು. ಹದಿಮೂರು ಜನರನ್ನು ಒಳಗೊಂಡ ವೈದಿಕರ ತಂಡ ಹಾಗೂ ಅವರಿಗೆ ತಲಾ ಇಬ್ಬರು ಸಹಾಯಕರು ಸೇರಿ ಒಟ್ಟು ನಲವತ್ತು ಜನರ ತಂಡ ಪೂಜೆಯಲ್ಲಿ ಭಾಗಿಯಾಗಿದ್ದರು. ಮೊದಲು ವಾತಾಪಿ ಗಣಪತಿ ಭಜೆ ಮಂಗಳವಾದ್ಯದಿಂದ ಪೂಜೆ ಆರಂಭವಾಯಿತು. ಕಾವೇರಿ ಪ್ರಾರ್ಥನೆ, ಗಣಪತಿ ಪ್ರಾರ್ಥನೆ ಹಾಗೂ ಹಲವು ಪೂಜಾ ಕೈಂಕರ್ಯಗಳು ನಡೆದ ನಂತರ ಬಾಗಿನ ಅರ್ಪಣೆ ಮಾಡಲಾಯಿತು.
ಕಾವೇರಿ ಮಾತೆಗೆ ಪೂಜೆಯನ್ನು ಸಲ್ಲಿಸಿ ಆರತಿಯನ್ನ ಮಾಡುತ್ತಾ ಸಭಕ್ತಿ ಪ್ರಪತ್ತಿ ಸಲ್ಲಿಸಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು. ಅವರ ಜೊತೆಯಾಗಿದ್ದಾರೆ ಮಾನ್ಯ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು, ಶಿವರಾಜ್ ತಂಗಡಗಿ ಅವರು, ರಮೇಶ್ ಮಣಿಸಿದ್ದೇಗೌಡರು, ಜಗದ್ಗುರು ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಅಧ್ಯಕ್ಷರು ಶ್ರೀ ಸಿದ್ಧಗಂಗಾ ಮಠ ಅವರು ಕೂಡ ಭಾಗಿಗಳಾಗಿದ್ದಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ನಾಡಿನ ಜನರ ಒಳಿತಿಗಾಗಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ತಾಯಿ ಕಾವೇರಿ ಎಂದೆಂದಿಗೂ ತುಂಬಿ ಹರಿಯಲಿ, ಕೃಷ್ಣರಾಜ ಸಾಗರ ಅಣೆಕಟ್ಟು ಎಂದೆಂದಿಗೂ ತುಂಬಿ ತುಳುಕಾಡಲಿ, ರೈತರ ಹಸನಾಗಲಿ ಕುಡಿಯುವ ನೀರಿಗೆ ಎಂದಿಗೂ ಹಾಹಾಕಾರ ಬರದಿರಲಿ.
ಕಾರ್ಯಕ್ರಮದಲ್ಲಿ ಸಚಿವ ಚಲುವರಾಯಸ್ವಾಮಿ ಟೆಕ್ ಕಾರ್ಯಕ್ರಮದಲ್ಲಿ ಸಚಿವ ಚಲುವರಾಯಸ್ವಾಮಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ನವೆಂಬರ್ ತಿಂಗಳಿನಲ್ಲಿ ನನಗೆ ತಿಳಿದ ಮಾಹಿತಿಯಂತೆ ರಾಜಕೀಯದಲ್ಲಿ ಬದಲಾವಣೆಯಾಗುತ್ತಿದ್ದು, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವ ಎಲ್ಲ ಲಕ್ಷಣಗಳು ಗೋಚರವಾಗುತ್ತಿದ್ದಾವೆ ಅಂತ ಮಾಜಿ ಸಂಸದ ಎಲ್ ಆರ್ ಶಿವರಾಮೇಗೌಡ ತಿಳಿಸಿದರು. ನಾಗಮಂಗಲದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಕ್ಷದಲ್ಲಿ ವರಿಷ್ಠರ ನಿರ್ಧಾರಕ್ಕೆ ಬದ್ಧರಾಗಿದ್ದು, ನವೆಂಬರ್ನಲ್ಲಿ ಅಧಿಕಾರ ಬದಲಾವಣೆ ಹಾಗೂ ಬೇರೆ ಬೇರೆ ಬದಲಾವಣೆಗಳು ರಾಜಕೀಯ ಧ್ರುವೀಕರಣ ಆಗುವ ಸಾಧ್ಯತೆ ಇದೆ ಅಂತ ಅವರು ತಿಳಿಸಿದರು. ಡಿ ಕೆ ಶಿವಕುಮಾರ್ ಅವರು ನವೆಂಬರ್ ತಿಂಗಳಿಗೆ ನೂರಕ್ಕೆ ನೂರು ಭಾಗ ಮುಖ್ಯಮಂತ್ರಿ ಆಗ್ತಾರೆ ಅಂತ ಅವರು ತಮ್ಮ ಅಭಿಪ್ರಾಯವನ್ನು ತಿಳಿಸಿದರು.
ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರೆ ಏನಾಗ್ಯವ್ರು ಇವತ್ತು? ಆ ಥರ ಹೇಳಿಕೆ ಕೊಡಬಾರ್ದು ಅನ್ನೋದೇ ಪಕ್ಷದ ಉದ್ದೇಶ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದನ್ನು ತೀರ್ಮಾನ ಮಾಡೋರು ಯಾರು? ಹೈಕಮಾಂಡ್ನವರು. ಹೈಕಮಾಂಡ್ ಅವರು ಯಾವಾಗ ಯಾವ ಹಂತದಲ್ಲಿ ಏನು ಮಾಡಬೇಕು ಅಂತ ಗೊತ್ತಿದೆ. ಅವರು ಎಲ್ಲರನ್ನೂ ಪಕ್ಷವನ್ನು ಹೆಂಗೆ ತೆಗೆದುಕೊಂಡು ಹೋಗ್ಬೇಕು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯವ್ರನ್ನ ಹೆಂಗೆ ತಗೊಂಡು ಹೋಗ್ಬೇಕು, ನಾವೇನು ಮಾಡಬೇಕು ಅನ್ನೋದು ಕಾಂಗ್ರೆಸ್ ಪಕ್ಷಕ್ಕೆ ಅರಿವಿದೆ. ನೂರಕ್ಕೆ ನೂರು ಭಾಗ ಅವರವರ ಏನೇನು ಕಷ್ಟಪಟ್ಟು ಏನೇನು ಮಾಡಿದಾರೋ ಅವರ ಹೋರಾಟ, ಆ ಹೋರಾಟಕ್ಕೆ ಫಲ ಇದ್ದೇ ಇರುತ್ತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ.
ಅಲ್ಲ, ಈ ಫಲ ಯಾವುದು ಮುಂದಿನ ಒಂದು ಚುನಾವಣೆಗೋ ಅಲ್ಲ, ಈ ಚುನಾವಣೆಗೆ ಏನಾದ್ರು ಸಿಗುತ್ತಾ ಅಂತ.
ನನಗೆ ತಿಳಿದ ಮಟ್ಟಿಗೆ ಈ ನವೆಂಬರ್ನಲ್ಲಿ ಇದು ಇದಕ್ಕೆ ಒಂದು ಅಂತಿಮ ಆಡ್ಬೋದು ಅಂತ ಅನ್ಕೊಂಡು ಕಾಂಗ್ರೆಸ್ ಪಾರ್ಟಿ ಡಿ ಕೆ she ಅವರು ಸಿ ಎಂ ಆಗ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ನಾವೆಲ್ಲ ಹಳೆ ಮೈಸೂರಿನ ಭಾಗದವರು. ಡಿ ಕೆ ನಮಗೆ ತಿಳಿದ ಮಟ್ಟಿಗೆ ಹೈಕಮಾಂಡ್ನಲ್ಲಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಅವರು ಎರಡೂವರೆ ವರ್ಷ ಇವರು ಅಂತ ಹೇಳಿದ್ರು ಅಂತ ಹೇಳಿದರು.
ನವಂಬರ್ನಲ್ಲಿ ಡಿ ಅಲ್ಲ, ನವಂಬರ್ನಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೋದು, ಆಗ್ತಾರೆ ಅಂತ ನಿಮ್ಮ ವಾದ.
ಆಗ ಹಾಗೆ ಆಗ್ತಾರೆ ಅನ್ನೋದು ನಮಗೆ ಒಂದು ಈ ಸಿಕ್ಕಿರ್ತಕ್ಕಂಥ ಮಾಹಿತಿ. ಅವ್ರು ಆಗಬೇಕು ಅನ್ನೋದು ನಮ್ಮ ಒಲವು, ಅದರಲ್ಲೇ ಅನುಮಾನ ಇಲ್ಲ.
ಒಂದು ವೇಳೆ ಆಗಲಿಲ್ಲ ಅಂದರೆ,
ಅಲ್ಲ, ನೀವು ಇನ್ನೂ ನವೆಂಬರೇ ಬಂದಿಲ್ಲ, ಈಗಲೇ ಅಲ್ಲೇ ನೀವು ಆಗಲಿಲ್ಲ ಆಯಿತು ಅಂತ ನೀವ್ಯಾಕಂತೀರಿ?
ಅದೇ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಮುಂದಿನ
ನವೆಂಬರ್ ಆಗಲಿ
ಮುಂದೆ ನಿಮ್ಮ ಕಾರ್ಯಕ್ರಮ ರೂಪಿಸ್ಕೋಬೇಕಲ್ಲ.
ಬಿಡಿ. ಅದೀಗ ಒಳ್ಳೇದು ಯೋಚನೆ ಮಾಡಿ ನೀವು ಪತ್ರಕರ್ತರುಗಳು.
ಆಗೋಕೆ ಆಗೋ ಕಾರಣ
ಬರೀ ಲೆಫ್ಟೇ ಯೋಚನೆ ಮಾಡಿದ್ರೆ ಹಾಗೆ ರೈಟ್ ಸ್ವಲ್ಪ ಯೋಚನೆ ಮಾಡಿ. ಕರೆಕ್ಟ್ ಪಾತಲ್ಲಿ ಹೋಯ್ತಾ ಇದೆ ಸರ್ಕಾರ.
ಈಗ ಆಯ್ತಾ, ನಮಗೆ ವಿಚಾರ ಸಿಕ್ಕಿದೆ, ನವಂಬರಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಯ್ತಾರೆ.
ಏನು
ಶಿವರಾಮ್.
ಇದರಲ್ಲೇನು ಎರಡನೇ ಮಾತು? ಮುಖ್ಯಮಂತ್ರಿ ಆಯ್ತಾರೆ, ಆಗಬೇಕು ಅಂತಲೂ ನಮ್ಮ ಮನಸ್ಸು, ನಮ್ಮ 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 ಸಮ ನಮಗೆ.
ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಕೂಡ ಹಾಜರಿದ್ದರು.
ಮದ್ದೂರು ತಾಲೂಕಿನ ಚಿಕ್ಕ ಅರಸಿನಕೆರೆ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಮಾದರಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಅಧ್ಯಕ್ಷರಾಗಿದ್ದ ಪವಿತ್ರರವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿದ್ದು, ಇಂದು ನಡೆದ ಚುನಾವಣೆಯಲ್ಲಿ ದೇವಮ್ಮ ಹೊರತುಪಡಿಸಿ ಬೇರೆ ಯಾರೂ ಅರ್ಜಿ ಸಲ್ಲಿಸದ ಹಿನ್ನೆಲೆಯಲ್ಲಿ ದೇವಮ್ಮರವರನ್ನು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿ ರಾಜೇಶ್ವರಿ ಘೋಷಣೆ ಮಾಡಿದರು.
ಇದು ಮೂರ್ನಾಲ್ಕು.
ಈ ವೇಳೆ ನೂತನ ಅಧ್ಯಕ್ಷ ದೇವಮ್ಮರವರನ್ನು ಸದಸ್ಯರು ಮತ್ತು ಬೆಂಬಲಿಗರು ಹೂವಿನ ಹಾರ ಹಾಕುವ ಮೂಲಕ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶಿವಲಿಂಗಯ್ಯ, ಸದಸ್ಯರಾದ ಸುಧಾ, ಪವಿತ್ರ, ಗೀತಾ, ಎಂಇ ಕೃಷ್ಣ, ಮಹೇಶ, ಚೆನ್ನೇಗೌಡ ಸೇರಿದಂತೆ ಅನೇಕರು ಹಾಜರಿದ್ದರು. ದೈಹಿಕ ಹಾಗೂ ಮಾನಸಿಕ ಸ್ವಾಸ್ಥ್ಯ ಕಾಯ್ದುಕೊಳ್ಳುವಲ್ಲಿ ಸೈಕಲ್ ಬಳಕೆ ಪೂರಕವಾದುದು ಅಂತ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ಸಮಾಜಶಾಸ್ತ್ರ ಉಪನ್ಯಾಸಕ ಹನುಮಂತ ಟಕ್ಕಣ್ಣನವರ್ ಮದ್ದೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಭಿಪ್ರಾಯಪಟ್ಟರು. ಸೈಕಲ್ ಬಳಕೆ ಆರೋಗ್ಯಕ್ಕೆ ಪೂರಕವಾಗಿದ್ದು, ಸರಳ ಜೀವನ, ಸದೃಢ ದೇಹ, ಉತ್ತಮ ಆಲೋಚನೆಯ ಸಾಧನದ ಹಿನ್ನೆಲೆಯಲ್ಲಿ ಈ ಕುರಿತು ಜನರಿಗೆ ಪ್ರೇರಣೆ ಮೂಡಿಸುವ ಉದ್ದೇಶದಿಂದ ಸೈಕಲ್ ಜಾಥಾ ಹಮ್ಮಿಕೊಂಡಿರುವುದಾಗಿ ಹೇಳಿದರು. ಕರ್ನಾಟಕ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟವು ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿಯೂ ಬಸವ ಸಂಸ್ಕೃತಿ ಅಭಿಯಾನದ ಅಂಗವಾಗಿ ಹುಬ್ಬಳ್ಳಿಯಿಂದ ಸೈಕಲ್ ಮೂಲಕ ರಾಜ್ಯದ ಹದಿನೆಂಟು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡುತ್ತಿರುವ ಬಗ್ಗೆ ಅವರು ವಿವರಣೆ ನೀಡಿದರು.
ಬಸವ ಸಂಸ್ಕೃತಿ ಅಭಿಯಾನ ಅಂತಕ್ಕಂಥದ್ದನ್ನು ಕರ್ನಾಟಕ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಒಂದು ಕರ್ನಾಟಕದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲಿಯೂ ಕೂಡ ಸಂಚರಿಸಿ ಬಸವ ಸಂಸ್ಕೃತಿಯ ಬೀಜವನ್ನು ಬಿತ್ತಬೇಕು, ಅದರ ಬಗ್ಗೆ ಪ್ರಸಾರ ಮಾಡಬೇಕು ಅಂತಕ್ಕಂಥ ಆಶಯವನ್ನು ಹೊಂದಿತ್ತು. ಈ ಆಶಯದ ಹಿನ್ನೆಲೆಯಲ್ಲಿ ಅದನ್ನ ಆ ಪ್ರಚಾರದ ಪ್ರೊಪಗಂಡವನ್ನು ನೋಡಿದಾಗ ನನಗೆ ಒಂದು ಕ್ಷಣ ಬಂತು, ಏನು ಅಂತಂದ್ರೆ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ನನ್ನದೇ ಆದಂಥ ಒಂದು ಯೋಚನೆಯಲ್ಲಿ ನಾವು ಸಾಗಬೇಕು ಅಂತ ಹೇಳಿ ನನ್ನ ಮಿತ್ರರಾಗಿರ್ತಕ್ಕಂಥ ಶಂಕರ್ ಕೊಡತೆ ಅವರಲ್ಲಿ ನಾನು ಅದನ್ನು ವಿಚಾರ ಮಾಡಿ ನಿರ್ಧಾರ ಮಾಡ್ಕೊಂಡು ಬಿಟ್ಟಿವಿ. ನಾವು ಅದು ಏನೇ ಆಗಲಿ ಇದರಲ್ಲಿ ಹೋಗುವಂಥದ್ದನ್ನು ನಾವು ಸೈಕಲ್ ಸವಾರಿ ಮೂಲಕ ಬಸವ ಸಂಚ ಸಂಸ್ಕೃತಿ ಅಭಿಯಾನದಲ್ಲಿ ಪಾಲ್ಗೊಳ್ಬೇಕು ಅಂತ. ಯಾಕೆ ಪಾಲ್ಗೊಳ್ಬೇಕು ಅಂತಂದ್ರೆ, ಈ ಕರ್ನಾಟಕದ ಲಿಂಗಾಯತ್ ಮಠಾಧಿಪತಿಗಳ ಒಕ್ಕೂಟದಲ್ಲಿ ಆ ಪ್ರಚಾರದ ಪತ್ರಿಕೆ ಇತ್ತಲ್ಲ, ಅದರಲ್ಲಿ ಪಾಂಪ್ಲೆಟ್ನಲ್ಲಿ ಏನು ಬರೆದಿದ್ರು ಅಂತಂದ್ರೆ ಆಶಯಗಳು ಇದ್ದು. ಅಲ್ಲಿ ಏನೇನು ಆಶಯಗಳು ಇದ್ದು ಅಂತಂದ್ರೆ, ಆ ಅಭಿಯಾನದ ಆಶಯಗಳು ಸಮ ಸಮಾಜದ ನಿರ್ಮಾಣ ಮಾಡೋದು ಅಂತಕ್ಕಂಥದ್ದಿತ್ತು, ಆಮೇಲೆ ಮಾನವೀಯ ಮೌಲ್ಯಗಳನ್ನು ವೃದ್ಧಿ ಮಾಡೋದು, ಆಮೇಲೆ ಪ್ರಜಾಸತ್ತಾತ್ಮಕ ಮೌಲ್ಯಗಳ ಸಂರಕ್ಷಣೆ ಅಂತ ಹೇಳಿತ್ತು, ಆಮೇಲೆ ವ್ಯಕ್ತಿತ್ವ ವಿಕಸನ ಮಾಡುವಂಥದ್ದಿತ್ತು, ಮಹಿಳಾ ಸಬಲೀಕರಣ ಅಂತ ಹೇಳಿತ್ತು. ಇವೆಲ್ಲನೂ ಕೂಡ ನಾನು ಒಬ್ಬ ಸಮಾಜಶಾಸ್ತ್ರದ ಉಪನ್ಯಾಸಕನಾಗಿ ನನಗೆ ಇದ್ರ ಬಗ್ಗೆ ತುಂಬಾ ಆಸಕ್ತಿ ಬೆಳೀತು. ಓ ಹೌದಲ್ಲ, ಹಾಗಾದ್ರೆ ಪ್ರಾಕ್ಟಿಕಲ್ ಅವ್ರು ಹೇಗಾದ್ರೂ ಕೂಡ ಇದನ್ನೇ ಆಶಯ ಇಟ್ಕೊಂಡು ಹೊರಟಿದ್ದಾರೆ ಅಂದಮೇಲೆ ನಾವು ಕೂಡ ಇದರಲ್ಲಿ ಯಾಕೆ ಪಾಲುದಾರರಾಗಬಾರ್ದು? ನಾವು ವಿದ್ಯಾರ್ಥಿಗಳಿಗೆ ಏನಾದರೂ ಹೇಳಬೇಕು ಅಂತಂದ್ರೆ ಬರೀ ಪುಸ್ತಕದಲ್ಲೇ ಹೇಳಿದ್ರೆ ಉಪಯೋಗ ಆಗೋದಿಲ್ಲ, ಅದನ್ನ ನಾನು ಪ್ರಾಕ್ಟಿಕಲ್.
ಸೈಕಲ್ ಪ್ರವಾಸದಲ್ಲಿ ಶಂಕರ್ ಕೊಡತೆ, ಲಿಂಗಸಗೂರು ವೀರಭದ್ರಪ್ಪ, ಅಂಬಿ ಶಿವಯೋಗಿಯವರು ಪಾಲ್ಗೊಳ್ಳುವರು ಅಂತ ಹೇಳಿದರು. ನಲಿಕೃಷ್ಣ, ಮಾನ ಪ್ರಸನ್ನ, ಶ್ರೀನಿವಾಸ್ ಬ್ಯಾಡ್ರಳ್ಳಿ, ಶಿವಕುಮಾರ್ ಗೊರವನಹಳ್ಳಿ, ಪ್ರಸನ್ನ, ಕಂಪ್ಯೂಟರ್ ಲಿಂಗೇಗೌಡ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಪಾಂಡವಪುರ ತಾಲೂಕು ರಾಗಿಮುದ್ದನಹಳ್ಳಿ ಗ್ರಾಮದಲ್ಲಿ ಹಿರಿಯ ಪತ್ರಕರ್ತರಾದ ಡಾಕ್ಟರ್ ನಾಗೇಶ್ ರವರ ಪ್ರಗತಿ ಸೇವಾ ಟ್ರಸ್ಟ್ ಮತ್ತು ಮಲೆನಾಡು ಗಿಡ್ಡಗಳ ಸಂವರ್ಧನಾ ಅಭಿಯಾನ ಸಹಯೋಗದಲ್ಲಿ ದಿವಂಗತ ಶ್ರೀಮತಿ ಪ್ರತಿಮಾ ಅವರ ಏಳನೇ ವರ್ಷದ ನೆನಪಿನ ಅಂಗವಾಗಿ ಸ್ಫೂರ್ತಿ ದಿನವನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಾಧಕ ಸಾಧಕಿಯರಿಗೆ ಗೌರವ ಸಮರ್ಪಣೆ ಮಾಡಲಾಗಿದ್ದು, ಐದು ಮಂದಿ ಸಾವಯವ ರೈತರಿಗೆ ಉಚಿತವಾಗಿ ಮಲೆನಾಡು ಗಿಡ್ಡಗಳ ಕರುಗಳನ್ನು ವಿತರಿಸಲಾಯಿತು. ವಿಶ್ವ ಒಕ್ಕಲಿಗರ ಮಠದ ಕೆಂಗೇರಿ ಸ್ವಾಮೀಜಿಗಳಾದ ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿ ಮಾತನಾಡಿ, ರಾಸಾಯನಿಕ ಗೊಬ್ಬರಗಳಿಂದ ಮಣ್ಣಿನ ಸತ್ವ ಹಾಳಾಗುತ್ತಿದ್ದು, ಮಣ್ಣಿನ ಮಕ್ಕಳ ಆರೋಗ್ಯ ನಶಿಸುತ್ತಿದೆ ಅಂತ ಆತಂಕ ವ್ಯಕ್ತಪಡಿಸಿದರು. ಮುಂದಿನ ಪೀಳಿಗೆಗೆ ಸಾವಯವ ಹಾಗೂ ಸಹಜ ಕೃಷಿ ಜೊತೆಗೆ ದೇಶಿ ತಳಿಗಳ ಪಶುಸಂಗೋಪನೆಯನ್ನು ಉಳಿಸಿ ಬೆಳೆಸುವುದು ನಮ್ಮ ಪ್ರತಿಜ್ಞೆ ಆಗಬೇಕು ಅಂತ ಹೇಳಿದರು.
ಮಣ್ಣಿನ ಆರೋಗ್ಯವನ್ನು ಕೂಡ ಕಳ್ಕೊತಾ ಇದ್ದೀವಿ, ಮಣ್ಣಿನ ಮಕ್ಕಳ ಆರೋಗ್ಯವೂ ಕೂಡ ನಶಿಸಿ ಹೋಗ್ತಾ ಇದೆ. ಈ ಧಾವಂತದಲ್ಲಿ ಮೊದಲೇ ನಾವೆಲ್ಲ ಪೂರ್ವಾಶ್ರಮದಲ್ಲಿ ನಮ್ಮನೆಗಳಲ್ಲೂ ಹಸುಗಳು ಕಟ್ತಾ ಇದ್ವಿ. ಒಂದ್ ಲೀಟರ್ ಒಂದೂವರೆ ಲೀಟರ್ ಕೂಡ ತೃಪ್ತಿ ಪಡ್ತಾ ಇದ್ವಿ. ಅದರಲ್ಲೇ ಚೆನ್ನಾಗಿ ಹಸಿ ಹಸಿ ಕರಿತಾ ಇದ್ವಿ, ಹಾಲು ಕುಡಿತಾ ಇದ್ವಿ. ಕರ್ದು ಕರ್ದಲ್ಲಿ ಇಡ್ತೀವಿ, ನೊರೆ ಬರ್ತಿತ್ತಲ್ಲ, ಕುಡಿತಾ ಇದ್ವಿ. ಚೆನ್ನಾಗಿ ಕೆಲಸ ಮಾಡ್ತಾ ಇದ್ವಿ. ಐವತ್ತು ಕೆಜಿ ನೂರು ಕೆಜಿ ಜೋಳದ ಹೊರೆ, ಭತ್ತದ ಚೀಲ, ರಾಗಿ ಚೀಲ, ಅವರೆಕಾಳು ಚೀಲ, ತೆಂಗಿನಕಾಯಿ ಒಂದು ಗಳ ತಗೊಂಡು ಆ ಕಡೆಗೆ ನಾಲ್ಕು, ಈ ಕಡೆಗೆ ನಾಲ್ಕು, ಆ ಕಡೆಗೆ ನಾಲ್ಕು, ನಾವು ನಾವೇ ಜೋಡಿಸ್ಕೊಂಡು ಎತ್ಕೊಂಡ್ಬಿಡ್ತಿದ್ವಿ ಅಲ್ವಾ? ನೋಡ್ತೀರಲ್ವಾ? ತೋಟಕ್ಕೆ ಹೋದ್ರೆ ಮರ ಹತ್ತೋದು, ತೆಂಗಿನಕಾಯಿ ಕೀಳೋದು, ಒಂದು ದೊಡ್ಡ ಗಳ ತಗೊಂಡು ಜವಳಿ ಅಂತಿದ್ವಿ ನಾವು, ನಮ್ಮ ಕಡೆ ಜವಳಿ ಅಂತಿದ್ವಿ. ಆ ಕಡೆ ಒಂದು ಹತ್ತು ಗೊಂಚು, ಎರಡು ಇಂಟು ಹತ್ತು, ಈ ಕಡೆ ಎರಡು ಇಂಟು ಹತ್ತು, ಇಪ್ಪತ್ತು, ನಲವತ್ತು ಕಾಯಿ ಹಾಕೊಂಡು ಬಂದ್ಬಿಡ್ತಿದ್ವಿ. ಈಗ ನಿಮ್ಗೆಲ್ಲ ಸಾಮರ್ಥ್ಯ ಇದೆಯಾ? ಸಾಮರ್ಥ್ಯ ಇದೆಯಾ ಯಾರಿಗಾದ್ರೂ? ಈಗ ಐವತ್ತು ಐವತ್ತು ಕೆಜಿ ನೂರು ಕೆಜಿ ಅಷ್ಟು ಜೋಳದನ್ನ ಕುಯ್ದ್ಬಿಟ್ಟು ಕಟ್ಬಿಟ್ಟು ನೀಲ್ ಹಾಕ್ಬಿಟ್ಟು ತಲೆ ಕೊಟ್ಟು ಎತ್ಕೊಂಡ್ಬಿಡ್ತಿದ್ದೋ.
ತಹಶೀಲ್ದಾರ್ ಸಂತೋಷ್ ಮಾತನಾಡಿ, ಪತ್ರಕರ್ತ ನಾಗೇಶ್ ರವರು ಸಮಾಜ ಸೇವೆಯ ಜೊತೆಗೆ ಕೃಷಿ, ಸಾಹಿತ್ಯ ಮತ್ತು ವೈಜ್ಞಾನಿಕ ಕ್ಷೇತ್ರಗಳಲ್ಲೂ ಕೆಲಸ ಮಾಡುತ್ತಿರುವುದು ಶ್ಲಾಘನೀಯ ಅಂತ ಅವರು ಹೇಳಿದರು.
ಮಾಡಿ ನಮಗೆ ಹೇಳ್ತಾ ಇದ್ರು, ಹೀಗಿದೆ, ಈ ರೀತಿ ಸರಿಪಡಿಸ್ಕೊಡಿ, ಇದನ್ನೆಲ್ಲ ಮಾಡ್ಕೊಡಿ ಅಂತ. ಆದ್ರೆ ಇವ್ರು ಹಿಂಗೆಲ್ಲ ಹೇಳ್ತಾರಲ್ಲ, ಅವ್ರ ವ್ಯಕ್ತಿತ್ವ ಹೆಂಗಿದೆ ಅಂತಂತ ಇವತ್ತು ನಮಗೆ ಗೊತ್ತಾಗ್ತಾ ಇರೋದು. ಕೆಲಸ ನೀವು ನೋಡಿದ್ದೆ ಅಷ್ಟೇ, ಅವರು ತಮ್ಮ ಕಾರ್ಯಕ್ಷೇತ್ರದ ಜೊತೆಗೆ ಈ ಒಂದು ಸಾಮಾಜಿಕ ಕಾರ್ಯಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿರೋದು ನಿಜಕ್ಕೂ ಅತ್ಯಂತ ಶ್ಲಾಘನೀಯವಾದ ವಿಚಾರ ಅಂತ ನಾನಾದ್ರೂ ಭಾವಿಸ್ತಾ, ಈ ಒಂದು ಕಾರ್ಯಕ್ರಮ ನೀವೇನು ಮಾಡ್ತಾ ಇದ್ದೀರಿ, ಮುಂದಕ್ಕೆ ಇದೇ ರೀತಿ ಆ ಸಮಾಜದ ಎಲ್ಲ ಬಹುಮುಖ ಪ್ರತಿಭೆಗಳಿರ್ತವೆ ಎಲ್ಲ ವಿವಿಧ ಕ್ಷೇತ್ರಗಳಲ್ಲಿ. ಅದು ಸಾಹಿತ್ಯ ಕ್ಷೇತ್ರ ಇರಬಹುದು, ವೈಜ್ಞಾನಿಕ ಕ್ಷೇತ್ರ ಇರ್ಬೋದು, ಕೃಷಿ ಕ್ಷೇತ್ರ ಇರ್ಬೋದು, ಇನ್ನಿತರ ಕ್ಷೇತ್ರಗಳು ಯಾವುದೇ ಇರ್ಬೋದು. ಅವರನ್ನು ನಿಮ್ಮ ಸ್ವಯಂ ಶಕ್ತಿಯಿಂದ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡಿ, ಆ ಪ್ರೋತ್ಸಾಹದಿಂದ ಅವರಿಗೆ ಇನ್ನೂ ಹೆಚ್ಚಿನ ಕೆಲಸ ಸಾಧಿಸುವಂತ.
ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರು ಹಾಗೂ ವೈದ್ಯರಾದ ಎಂ ಎನ್ ಕಲಾವತಿ ಮತ್ತು ಡಾಕ್ಟರ್ ನಳಿನಾ ಎಂ ನಾಗರತ್ನ ಅವರಿಗೆ ಪ್ರಶಸ್ತಿ ನೀಡಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಗುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರು, ಧನ್ಯಕುಮಾರ್, ರಮೇಶ್, ಧನಂಜಯ ಸೇರಿದಂತೆ ಅನೇಕರು ಭಾಗವಹಿಸಿದರು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹುಟ್ಟುಹಬ್ಬದ ಅಂಗವಾಗಿ ಸೇವಾ ಪಾಕ್ಷಿಕ ಕಾರ್ಯಾಗಾರದ ಹಿನ್ನೆಲೆಯಲ್ಲಿ ಎಸ್ಕೆ ಲ್ಯಾಬ್ ಮುಂಭಾಗ ಆಟೋ ಚಾಲಕರು, ಕಾರು ಚಾಲಕರು ಹಾಗೂ ಸಾರ್ವಜನಿಕರಿಗೆ ಹಲಗೂರಿನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಸಿದ್ದರಾಮಯ್ಯ ಮಾತನಾಡಿ, ವಿಶ್ವ ಕಂಡಂತಹ ಪ್ರಧಾನಿ ನರೇಂದ್ರ ಮೋದಿರವರ ಹುಟ್ಟುಹಬ್ಬದ ಅಂಗವಾಗಿ ಪಾಕ್ಷಿಕ ಕಾರ್ಯಾಗಾರ ಹೆಸರಿನಲ್ಲಿ ಸಾರ್ವಜನಿಕರಿಗೆ ಮತ್ತು ಚಾಲಕರಿಗೆ ಉಚಿತ ಆರೋಗ್ಯ ತಪಾಸಣೆ ಅಲ್ಲದೆ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಮಳವಳ್ಳಿ ತಾಲೂಕಿನ ಎಲ್ಲ ಬಿಜೆಪಿ ಮುಖಂಡರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಅಂತ ಹೇಳಿದರು. ಸಾರ್ವಜನಿಕರು ಈ ಚಾಲಕರು ಕಾರ್ಯಕ್ರಮದ ಸದುಪಯೋಗಪಡಿಸಿಕೊಳ್ಳಬೇಕು ಅಂತ ತಿಳಿಸಿದರು.
ಯಲಗೂರು ಪಟ್ಟಣದಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಹುಟ್ಟು ಹಬ್ಬದ ಅಂಗವಾಗಿ ನಾವು ಇವತ್ತು ಸೇವಾ ಪಾಕ್ಷಿಕ ಕಾರ್ಯಕ್ರಮದ ಕಾರ್ಯಾಗಾರವನ್ನು ಈ ಯಲಗೂರಿನಲ್ಲಿ ಹಮ್ಮಿಕೊಂಡಿರುವುದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಇಲ್ಲಿ ನಮ್ಮ ಮಂಡಲದ ಅಧ್ಯಕ್ಷರಾದ ಕೃಷ್ಣ ಅವರು ಮತ್ತು ಉಪಾಧ್ಯಕ್ಷರಾದ ಕೃಷ್ಣೇಗೌಡರು ಮತ್ತು ಬಾಲ್ ಬಾಲು ಅವರು ಮತ್ತೆಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಇವತ್ತು ಇಲ್ಲಿ ಬ್ಲಡ್ ಕ್ಯಾಂಪನ್ನು ಅರೇಂಜ್ ಮಾಡಿದ್ದಾರೆ. ಆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳ ಒಂದು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ. ಹಾಗಾಗಿ ಈ ಒಂದು ರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ ನಾವುಗಳೆಲ್ಲ ನಮ್ಮ ಪಕ್ಷದ ವತಿಯಿಂದ ಇವತ್ತು ನಾವು ಇಲ್ಲಿ ಭಾಗವಹಿಸ್ತಾ ಇದ್ದೀವಿ ಮತ್ತು ಇದು ಅಚ್ಚುಕಟ್ಟಾಗಿ ಇವತ್ತು ನಡೀತಾ ಇದೆ. ಈಗಾಗಲೇ ಒಂದು ಐವತ್ತು ಜನ ಕೂಡ ಆಗಲೇ ಕೊಟ್ಟಿದ್ದಾರೆ. ಇನ್ನೂ.
ಇದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಮತ್ತು ಎಂ ಎನ್ ಕೃಷ್ಣರವರನ್ನು ಸನ್ಮಾನಿಸಲಾಯಿತು. ನಂತರ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರಿಗೆ ಹಾಗೂ ಬಿಜೆಪಿ ಪಕ್ಷಕ್ಕೆ ಜಯಕಾರ ಕೂಗಲಾಯಿತು. ಕಾರ್ಯಕ್ರಮದಲ್ಲಿ B N Krishnegowda, M N Krishna, Nagegowda, Ravi, Abhijit, Kishore, ವೈದ್ಯರಾದ doctor Umesh Mathapati, doctor Guruprasad Mathapati, doctor Praveen ಹಾಗೂ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಮೈಸೂರು ಅರಸೀಕೆರೆ ಮುಖ್ಯ ರಸ್ತೆಯ ಕಿಕ್ಕೇರಿ ಭಾಗದಲ್ಲಿ ರಸ್ತೆ ಗುಂಡಿಗಳಿಂದ ವಾಹನ ಸವಾರರು ಹಾಗೂ ಪಾದಚಾರಿಗಳು ದೀರ್ಘಕಾಲದಿಂದ ತೊಂದರೆ ಅನುಭವಿಸುತ್ತಿದ್ದರು. ಮಳೆಗಾಲದಲ್ಲಿ ಗುಂಡಿಗಳು ನೀರಿನಿಂದ ತುಂಬಿ ಅಪಘಾತಗಳಿಗೆ ಕಾರಣ ಆಗ್ತಿದ್ದವು. ಈ ಹಿನ್ನೆಲೆಯಲ್ಲಿ ಮಾತೃಭೂಮಿ ಉಚಿತ ವೃದ್ಧಾಶ್ರಮದ ಜೈಹಿಂದ್ ನಾಗಣ್ಣ ಅವರು ಸಮಾಜಮುಖಿ ಸೇವೆಯ ಭಾಗವಾಗಿ ಸ್ವಯಂ ಪ್ರೇರಿತರಾಗಿ ಗುಂಡಿ ಮುಚ್ಚುವ ಕಾರ್ಯ ಮಾಡಿದರು. ಸಮಾಜದ ಹಿತಕ್ಕಾಗಿ ನಡೆದ ಈ ಕಾರ್ಯ ಸ್ಥಳೀಯರಲ್ಲಿ ಸಂತೋಷದ ಅಲೆ ಮೂಡಿಸಿದ್ದು, ಸರ್ಕಾರದ ಗಮನಕ್ಕೆ ಬರದ ಮೊದಲು ಜನರ ಕಷ್ಟವನ್ನು ಮನಗಂಡು ಮುಂದೆ ಬಂದಿರುವುದು ಶ್ಲಾಘನೀಯ. ಇಂಥ ಸೇವಾಭಾವನೆ ಇತರರಿಗೂ ಮಾದರಿ ಅಂತ ಗ್ರಾಮಸ್ಥರು ಅಭಿಪ್ರಾಯಪಟ್ಟರು.
ಕಿಕ್ಕೇರಿ ಏನು ಪ್ರಾಥಮಿಕ ಆರೋಗ್ಯ ಹಳೆ ಹಾಸ್ಪಿಟ್ಲ್ ಮುಂಭಾಗ ಇದು ತುಂಬಾ ಗುಂಡಿ ಬಿದ್ದಿತ್ತು. ನಾವಿವತ್ತು ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮದ ವತಿಯಿಂದ ಒಂದು ಗುಂಡಿ ಮುಚ್ಚೋ ಅಭಿಯಾನ ಕಾರ್ಯಕ್ರಮದಲ್ಲಿ ಇದು ಗುಂಡಿ ಮುಚ್ತಾ ಇದೀವಿ. ಇವತ್ತು ನೋಡಿ, ಎಲ್ಲ ಮುಚ್ಚಿ ಎಲ್ಲ ಎಲ್ಲ ಕ್ಲಿಯರ್ ಆಗಿದೆ. ಇದೆಲ್ಲ ಪೂರ ಇಲ್ಲೆಲ್ಲ ಎಲ್ಲ ತುಂಬಾ ಹೊಂಡಗಳು ಬಿದ್ದಿದ್ವು. ಈ ರಸ್ತೆನಲ್ಲಿ ತುಂಬಾ ಜನ ಓಡಾಡ್ತಾ ಇರ್ತಾರೆ. ನಂಜನಗೂಡು ಇರ್ಬೋದು, ಕೇರಳ, ತಮಿಳ್ನಾಡು, ಮೈಸೂರು, ತುಂಬಾ ಕಡೆ ಯಾತ್ರಾರ್ಥಿಗಳು ಹೋಗ್ತಾ ಇರ್ತಾರೆ. ರಾಜಕೀಯ ಮುಖಂಡರುಗಳವ್ರೆ, ಕೇರ್ ಕಡೆ ಕಿಕ್ಕೇರಿನಲ್ಲಿ ಒಳ್ಳೊಳ್ಳೆ ಮುಖಂಡರುಗಳವ್ರೆ, ಯಾರಿಗೂ ಬೇಕಿಲ್ಲ. ಆದ್ರೆ ನಾವು ಇವತ್ತು ಯಾಕಂತ ಕಾರಣ ಇಷ್ಟೇ, ನಾವೊಬ್ಬರಿಗಾದರೆ ನಮಗೊಬ್ಬರು ಎಂಬ ದೇಶದಿಂದ ನಮ್ಮ ಮಾತೃಭೂಮಿ ವಿಚಾರ ವೃದ್ಧಾಶ್ರಮಕ್ಕೆ ಈ ರೋಡಲ್ಲಿ ತುಂಬಾ ಜನ ಓಡಾಡ್ತಾರೆ. ಕೇರ್ಪೇಟೆ, ಚನ್ನಪಟ್ಟಣ ಎರಡು ಆಶ್ರಮಕ್ಕೂ, ಪುಣ್ಯಾತ್ಮರು ಅನ್ನ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಹಲವಾರು ಸಹಾಯ ಮಾಡ್ತಾರೆ. ಅವರೆಲ್ಲ ಚೆನ್ನಾಗಿರ್ಬೇಕು ಎಂಬ ದೇವತೆಯಿಂದ ನಾವು ಇವತ್ತು ಇದು ಗುಂಡಿ ಮುಚ್ಚಿ ಅವರಿಗೆ ಯಾವುದೋ ತೊಂದರೆ ಆಗದಂಗೆ ಒಂದು ಹೆಲ್ಪ್ ಮಾಡ್ತಾ ಇದೀವಿ. ನಾಗಣ್ಣ ಜೈಂದು, ಮಾತೃಭೂಮಿ ವೃದ್ಧಾಶ್ರಮ, ಚನ್ನಪಟ್ಟಣ ಮತ್ತು ಕೆರ್ಪೇಟೆ.
ಗುಂಡಿ ಮುಚ್ಚುವ ಕಾರ್ಯದಿಂದ ಮುಖ್ಯ ರಸ್ತೆಯಲ್ಲಿ ಸಂಚಾರ ಸುಗಮಗೊಂಡಿದ್ದು, ವಾಹನ ಸವಾರರು ಹಾಗೂ ಪಾದಚಾರಿಗಳು ನಿಟ್ಟುಸಿರು ಬಿಟ್ಟಿದ್ದಾರೆ. ಸಾರ್ವಜನಿಕ ಸಮಸ್ಯೆ ಪರಿಹಾರದಲ್ಲಿ ನಾಗಣ್ಣನವರ ಹಸ್ತಕ್ಷೇಪ ಗ್ರಾಮೀಣ ಮಟ್ಟದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಪ್ರೇರಣೆಯಾಗುವಂತಿದೆ ಅಂತ ಸ್ಥಳೀಯರು ಹರ್ಷವನ್ನು ವ್ಯಕ್ತಪಡಿಸಿದರು. ಸುಗಮ ಸಂಚಾರ ಮತ್ತು ಸಾರ್ವಜನಿಕರ ಸುರಕ್ಷತೆಗಾಗಿ ಉಪಯೋಗಿಸಲು ಪೊಲೀಸ್ ಇಲಾಖೆಗೆ ಮಹಾ ಸಿಮೆಂಟ್ ಕಂಪನಿ ವತಿಯಿಂದ ಬ್ಯಾರಿಕೇಡ್ಗಳನ್ನು ಕೊಡುಗೆಯಾಗಿ ನೀಡಲಾಗಿದೆ ಅಂತ ಜೆಡಿಎಸ್ ಮುಖಂಡ ಹಾಗೂ ಮನ್ಮುಲ್ ನಿರ್ದೇಶಕರಾದ ರಾಮಚಂದ್ರ ತಿಳಿಸಿದರು. ಮಂಡ್ಯ ನಗರದ ಜೆಸಿ ವೃತ್ತದಲ್ಲಿ ಪಶ್ಚಿಮ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ನವೀನ್ ಇನ್ಸ್ಪೆಕ್ಟರ್ ಅವರಿಗೆ ಬ್ಯಾರಿಕೇಡ್ಗಳನ್ನು ಹಸ್ತಾಂತರಿಸಿ ರಾಮಚಂದ್ರ ಮಾತನಾಡಿದರು. ಸಾರ್ವಜನಿಕ ಉಪಯೋಗಕ್ಕಾಗಿ ಬ್ಯಾರಿಕೇಡ್ಗಳನ್ನು ನೀಡಿರುವ ಮಹಾ ಸಿಮೆಂಟ್ ಕಂಪನಿಯವರಿಗೆ ಮತ್ತು ಪೊಲೀಸ್ ಇಲಾಖೆಯವರಿಗೆ ಧನ್ಯವಾದ ತಿಳಿಸುವುದಾಗಿ ಅವರು ಈ ಸಂದರ್ಭದಲ್ಲಿ ಹೇಳಿದರು.
ಸಿಟಿಗೆ ಮೈಓಮ್ ಇಂಡಸ್ಟ್ರೀಸ್ ವತಿಯಿಂದ, ಮಹಾ ಸಿಮೆಂಟ್ ಕಂಪನಿ ವತಿಯಿಂದ ಇವತ್ತು ಸುಗಮ ಸಂಚಾರಕ್ಕೋಸ್ಕರ ನಮ್ಮ ಬ್ಯಾರಿಕೇಡ್ನ ಉಚಿತವಾಗಿ ಇವತ್ತು ನಮ್ಮ ಕಂಪನಿಯ ಆದರ್ಶ ಅವರು ಹಾಗೂ ನಮ್ಮ ಮಾರ್ಕೆಟಿಂಗ್ ಎ ಜಿ ಎಮ್ ಆದಂಥ ಅಬ್ದುಲ್ ಅವರು ಹಾಗೂ ನಮ್ಮ ಮನು ಅವರು, ಇಂಜಿನಿಯರ್ ಆದಂಥ ಮನು ಅವರು, ಸಂತೋಷ್ ಅವರು ಇವತ್ತು ಬಂದು ಇವತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ನವೀನ್ ಸುಬೇದಾರ್ ಅವರಿಗೆ ಹಸ್ತಾಂತರ ಮಾಡಿದ್ದಾರೆ. ಇದರಿಂದ ಎಲ್ಲ ನಮ್ಮ ಸಾರ್ವಜನಿಕರಿಗೆ ಸುಗಮವಾಗಿ ಸಂಚಾರ ಮಾಡಲಿಕ್ಕೆ ಅನುಕೂಲವಾಗುವಂತೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಕಂಪ್ನಿಯವರಿಗೆ ನಮ್ಮ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನಮ್ಮ ಏನು ಜಿಲ್ಲೆಯ ಪೊಲೀಸ್, ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಹಾಗೂ ಮತ್ತು ಪೊಲೀಸ್ ವಿಭಾಗ ಸುಧಾ ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಸಾರ್ವಜನಿಕರು ಸದುಪಯೋಗ ಆಗಲಿ ಅಂತ ಹೇಳ್ತಾ, ಇದನ್ನ ಒಳ್ಳೆ ಕಡೆ ನಮ್ಮ ಮಹಾ ಸಿಮೆಂಟ್ ಒಂದು ಕಂಪ್ನಿಯ ಒಂದು ಜಾಹೀರಾತು ಇದೆ, ಅದು ಸುಧಾ ಒಳ್ಳೆಯ ಕಡೆ ನಮ್ಮ ಕಂಪ್ನಿಗೂ ಸುಧಾ ಒಂದು ಜಾಹೀರಾತು ಆಗಲಿ ಅಂತ ಹೇಳ್ತಾ ನಮ್ಮ ಕಂಪ್ನಿಯವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಕಂಪನಿಯ ವ್ಯವಸ್ಥಾಪಕ Abdul Rahman, senior sales officer Adarsha, ತಾಂತ್ರಿಕ ಅಧಿಕಾರಿಗಳಾದ ಸಂತೋಷ್, ಮನು, ಪೊಲೀಸ್ ಇಲಾಖೆಯ ಗಿರೀಶ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಹಲಗೂರು ಸಮೀಪದ ದಳವಾಯಿ ಕೋಡಿಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆ ಯಶಸ್ವಿಯಾಗಿ ನಡೆಯಿತು. ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಮನ್ಮುಲ್ ನಿರ್ದೇಶಕ ಕೃಷ್ಣೇಗೌಡ, ಸಂಘದ ಸದಸ್ಯರು ದಿನನಿತ್ಯ ಗುಣಮಟ್ಟದ ಹಾಲು ಸರಬರಾಜು ಮಾಡಲು ಮಾಡುವ ಮೂಲಕ ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಹೇಳಿದರು.
ರೆಕಾರ್ಡ್ ಮಾಡುವುದು. ದಳವಾಯಿಕೋಡಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯ ನೋಟಿಸನ್ನು ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಶ್ರೀಯುತ ನಾಗರಾಜ್ ಬಿ ವೈ ರವರು ಓದಿ ಓದಿ ರೆಕಾರ್ಡ್ ಮಾಡಬಹುದೆಂದು ಒಪ್ಪಿ
ಸಂಘದ ಆಡಳಿತಾಧಿಕಾರಿ ತ್ಯಾಗರಾಜ್ ಪ್ರಸಾದ್ ಮಾತನಾಡಿ, ಸಂಘದ ಸದಸ್ಯರು ಸಣ್ಣಪುಟ್ಟ ಭಿನ್ನಾಭಿಪ್ರಾಯ ಮರೆತು ಅಭಿವೃದ್ಧಿಗೆ ಕೈಜೋಡಿಸಿ ಅಂತ ಹೇಳಿದರು.
ಅಷ್ಟೇ ಮೊತ್ತದ ಮೊತ್ತವನ್ನ ಕೂಡ ಒಕ್ಕೂಟ ಭರಿಸ್ತಾ ಇದೆ. ದಯವಿಟ್ಟು ಪ್ರತಿಯೊಬ್ಬರು ಇನ್ಶೂರೆನ್ಸ್ನ ತಪ್ಪದೆ ಮಾಡಿಸ್ಕೊಳ್ಳಿ. ಯಾಕೆ ಅಂತಂದ್ರೆ ಐವತ್ತು ಸಾವಿರ ಎಂಬತ್ತು ಸಾವಿರದವರೆಗೂ ಕೊಟ್ಟು ಒಂದು ಲಕ್ಷದವರೆಗೂ ತಂದಿರ್ತೀರಾ. ಆಮೇಲೆ ಹೆಚ್ಚು ಕಡಿಮೆ ಆದಾಗ ಗೋಳಾಡೋದು ಬೇಡ. ದಯವಿಟ್ಟು ಪ್ರತಿಯೊಬ್ಬರು, ಪ್ರತಿಯೊಬ್ಬ ಉತ್ಪಾದಕರು, ಪ್ರತಿಯೊಬ್ಬ ಪ್ರತಿಯೊಂದು ರಾಸುಗೆ ಇನ್ಶೂರೆನ್ಸ್ನ ತಪ್ಪದೆ ಮಾಡಿಸಿ. ಒಕ್ಕೂಟ ಶೇಕಡ.
ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಾಗರಾಜ್ ಮಾತನಾಡಿ, ದಿನನಿತ್ಯ ಸಂಘದಿಂದ ಐದು ಸಾವಿರ ಲೀಟರ್ ಹಾಲು ಸರಬರಾಜಾಗುತ್ತಿದ್ದು, ಎ ಶ್ರೇಣಿಯಲ್ಲಿ ಸಂಘ ಕೆಲಸ ಮಾಡುತ್ತಿದೆ ಅಂತ ಹೇಳಿದರು.
ಮಳವಳ್ಳಿ ತಾಲೂಕಿನಲ್ಲಿ ಒಂದು ವಹಿವಾಟಲ್ಲಾಗಲಿ, ಲೆಕ್ಕಪತ್ರದಲ್ಲಾಗಲಿ, ನಿರ್ವಹಣೆಯಲ್ಲಾಗಲಿ, ಒಂದು ಕ್ವಾಲಿಟಿಯಲ್ಲಾಗಲಿ ಹೊಂದಾಣಿಕೆ ಮೇಲೆ ಕಾನೂನು ಜೊತೆಗೆ ಧರ್ಮ ಹೊಂದಾಣಿಕೆ ಕಾರ್ಯ ಮುಖ್ಯವಾಗಿ ಕಾರ್ಯಕಾರಿಣಿ ಮಂಡಳಿಯವರು ಅಧ್ಯಕ್ಷರವರು ಅವರು ಉಪ ಅನುಪಸ್ಥಿತಿಯಲ್ಲಿ ಇವತ್ತು ಈ ಕಾರ್ಯಕ್ರಮನ ಮಾಡುವಂಥ ಒಂದು ಏನೋ ಒಂದು ಇವೆಲ್ಲ ಒಂದು ಕಾನೂನಾತ್ಮಕ ತೊಂದರೆಗಳಿಂದ ಈ ಕಾರ್ಯಕ್ರಮನ ಒಬ್ಬ ಅಧಿಕಾರಿಗಳನ್ನು ನೇಮಿಸಿಕೊಂಡು ಮಾಡುವಂಥ ಒಂದು ಸನ್ನಿವೇಶ ಇಲ್ಲಿ ಉದ್ಭವ ಆಗಿದೆ.
ಈ ಸಂದರ್ಭದಲ್ಲಿ ಸದಾಶಿವ, ರವೀಶ್, ನಾಗರಾಜು, ಪುರುಷೋತ್ತಮ್, ಸುರೇಶ್, ಚಂದ್ರಶೇಖರ ಮೂರ್ತಿ ಸೇರಿದಂತೆ ಅನೇಕರಿದ್ದರು. ಮಂಡ್ಯದ ಪಿಇಎಸ್ ಇಂಜಿನಿಯರಿಂಗ್ ಕಾಲೇಜ್ ಆಶ್ರಯದಲ್ಲಿ ಓರಿಯೆಂಟೇಷನ್ ಕಾರ್ಯಕ್ರಮವು ಕಾಲೇಜಿನ ಸಭಾಂಗಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಪಿಇಎಸ್ ಕಾಲೇಜಿನ ಅಧ್ಯಕ್ಷರಾದ ಕೆ ಎಸ್ ವಿಜಯಾನಂದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಪೋಷಕರು ಮತ್ತು ಶಿಕ್ಷಕರಿಗೆ ಗೌರವ ಕೊಡಬೇಕು, ಸಂಸ್ಕಾರ ಕಲಿಯಬೇಕು ಅಂತ ಹೇಳಿದರು. ಕೇವಲ ಕಂಪ್ಯೂಟರ್ ಕಲಿಕೆಗೆ ಮುಂದಾಗದೆ ಬೇರೆ ಬೇರೆ ವಿಭಾಗಗಳಲ್ಲೂ ಕೂಡ ತೊಡಗಿಕೆ ಮುಂದಾಗಬೇಕು ಅಂತ ಅವರು ತಿಳಿಸಿದರು.
ನೋಡಿ, ತುಂಬ ಹಣ ಶಾಲ್ ಸುತ್ಕೊಂಡು ಹೊಡಿತಾರೆ ಅಂದಂಗೆ ಹೊಡೆದ್ರಿ ಕೃಷ್ಣಣ್ಣ. ನೀವು ಪಾಠದ್ರಲ್ಲಿ ಹೇಳಿ ಇಲ್ಲ ಕೇಳಿ, ತಪ್ಪಿಲ್ಲ ನಾ ಮಾತಾಡಿದ್ದು. ಮನುಷ್ಯ ಒಬ್ಬ ಜೀವನ ಹೆಂಗೆ ಮಾಡಬೇಕು, ಶಿಸ್ತಿರ್ಬೇಕು. ನೀವು ಡ್ರೈವಿಂಗ್ ಲೈಸೆನ್ಸ್ ಹೇಳಿದ್ರಲ್ಲ, ನನ್ನ ಮನಸ್ಸಲ್ಲಿ ಒಂದು ಹೇಳ್ಬೇಕು ನೆನ್ನೆ ಬ್ಯಾಡ್ ಇನ್ಸಿಡೆಂಟು. ಅವ್ರ ಅಪ್ಪ ಅಮ್ಮದಿರ ಬೋಯ್ಕೊಂಬಿಟ್ಟವ್ರು, ಇದೇನು ಅಪಶಕ್ನ ಹಾಕ್ಬಿಟ್ಟು ಅಧ್ಯಕ್ಷ ಅಂತಾರೆ, ಅದನ್ನು ನೀವು ಇಂಡೈರೆಕ್ಟ್ ಆಗಂದ್ರಿ. ಯಾಕಂದರೆ ಡ್ರೈವಿಂಗ್ ಲೈಸೆನ್ಸಲ್ಲೂ ಭಾಳ ಅರ್ಥ ಇದೆ. ಹಿಂದೆ ನಿಮಗೆಲ್ಲ ಮೊಬೈಲ್ ಇರಲಿಲ್ಲ, hardly used to make S T D calls I think. ನಮ್ಮ ಕಾಲದಲ್ಲಿ ಮೊಬೈಲ್ ಬಂತು, ಅದು ನೂರಕ್ಕತ್ತು ಜನ ಮಕ್ಕಳಿಗೆ. ಇವತ್ತು ಇವ್ರಿಗೆ ಹೊಡ್ ಹೊಡೆದ್ರೆ Chat G P T, who is Vijayanand, who is father of Vijayanand, who is mother of Vijayanand ಟಕ ಟಕ ಅಂತ ಬಂದ್ಬಿಡ್ತದೆ. ಆದರೂ ಈಗಿನ ಮಕ್ಕಳು ಹ್ಯಾನ್ಸಿ ಕ್ರೋನಿನ ನೆನ್ಸ್ಕೊಳ್ಳಿಲ್ಲ. ಇರಲಿ, ಅವ್ನ ಮ್ಯಾಚ್ ಫಿಕ್ಸರ್ ಒಂದು ಸೈಡ್ ಇರಲಿ, ವಿನೋದ್ ಕಾಂಬ್ಳಿ ಗೊತ್ತಿಲ್ಲ ಅಂದರೆ ತಿಳ್ಕೋಬೇಕು. ಅದನ್ನೇ ಇಚ್ಛಾಶಕ್ತಿ ಅಂತ. ಏನೇ ಇದ್ರೂ ಹಂಡ್ರೆಡ್ ಪರ್ಸೆಂಟ್ ಝೀಲಿನ್ ಮಾಡಿ ಸಕ್ಸಸ್ ಆಗ್ತೀರ. ಕಾಟಾಚಾರಕ್ಕೆ ಯಾವುದು ಮಾಡಬೇಡಿ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕೃಷ್ಣಕುಮಾರ್ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಗುರಿಯೆಡೆಗೆ ಗಮನ ಕೊಡಬೇಕು ಮತ್ತು ಬದಲಾಗುತ್ತಿರುವ ಕಾಲಘಟ್ಟಕ್ಕೆ ತಮ್ಮನ್ನು ತೊಡಗಿಸಿಕೊಳ್ಳಬೇಕು ಅಂತ ಹೇಳಿದರು.
Mandya ಹುಡುಗರು ಏನ್ ಲಾಣ, so all of that will happen. So it is good fun to be with the Mandya boys and girls. Very nice people actually, for the people who are who don't know Mandya people. Very nice and very welcoming people. But it's always give and take, right? You need to, you know, be with them. All right, so uh, I'll start my speech with a Sanskrit Subhashita. Have you heard Subhashita? How many of you have heard the word Subhashita?
ಏನ್ರಪ್ಪ ಸ್ಯಾನ್ಸ್ಕ್ರಿಟ್ ಓದಿಲ್ವಾ ಯಾರು? ಹಾ, ಓದಿದ್ದೀರಾ? Excellent, okay, good. So the shloka says something like this, okay? It says, ಉದ್ಯಮೇನ ಹಿ ಸಿದ್ಧ್ಯಂತಿ.
ಪಿಎಸ್ ಕಾಲೇಜಿನ ಉಪ ಪ್ರಾಂಶುಪಾಲರಾದ ವಿನಯ್ರವರು ಕಾಲೇಜಿನ ಶೈಕ್ಷಣಿಕ ಮತ್ತು ಪ್ರಗತಿಯ ಬಗ್ಗೆ ವಿವರಣೆ ನೀಡಿದರು.
ಇಲ್ಲಿ ಈಗ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ತಿಳಿದಾಗೆ P S College of Engineering nineteen sixty two ಅಲ್ಲಿ ಶುರು ಆಗಿದ್ದು. ಪ್ರೈಮರಿಲಿ ಶಂಕರೇಗೌಡರು ಫೌಂಡರ್ ಏನಿದ್ರು, ಅವರು ಇಲ್ಲಿನ ಲೋಕಲ್ ರೂರಲ್ ಫಾರ್ಮರ್ಸ್ಗಳ ಮಕ್ಕಳುಗಳು ಟೆಕ್ನಿಕಲ್ ಎಜುಕೇಷನ್ ಕಲಿಬೇಕು ಅಂತ ಹೇಳಿ ಅನ್ನೋ ಒಂದು ದೃಷ್ಟಿಯಿಂದ ಪೀಪಲ್ಸ್ ಎಜುಕೇಷನ್ ಸೊಸೈಟಿಯನ್ನು ಶುರು ಮಾಡಿ, ಅದರಲ್ಲಿ ಇಂಜಿನಿಯರಿಂಗ್ ಕಾಲೇಜನ್ನು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಶುರು ಮಾಡಿದ್ರು.
ಕಾರ್ಯಕ್ರಮದಲ್ಲಿ ಮುರಳೀಕೃಷ್ಣ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಕೆಆರ್ಎಸ್ನಲ್ಲಿ ನಡೆಸುತ್ತಿರುವ ಕಾವೇರಿ ಆರತಿ ಕಾರ್ಯಕ್ರಮಕ್ಕೆ ಎಲ್ಲ ಧರ್ಮಗಳ ಧಾರ್ಮಿಕ ಮುಖಂಡರ ಭಾಗವಹಿಸುವಿಕೆ ಅವಕಾಶ ನೀಡಬೇಕು ಅಂತ ನಾವು ದ್ರಾವಿಡ ಕನ್ನಡಿಗರು ಚಳವಳಿಯ ಅಭಿ ಒಕ್ಕಲಿಗ ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾವೇರಿ ಆರತಿಗೆ ಕರ್ನಾಟಕ ಸರ್ಕಾರದಿಂದ ತೊಂಬತ್ತೆರಡು ಕೋಟಿ ರೂಪಾಯಿ ಸಾರ್ವಜನಿಕರ ತೆರಿಗೆ ಹಣವನ್ನು ಖರ್ಚು ಮಾಡಲಾಗುತ್ತಿದೆ. ಈ ತೆರಿಗೆ ಹಣ ಕರ್ನಾಟಕದಲ್ಲಿನ ಎಲ್ಲ ಧರ್ಮಗಳ ಸಾರ್ವಜನಿಕರ ಹಣವಾಗಿದ್ದು ಸರ್ವರಿಗೂ ಭಾಗವಹಿಸುವಿಕೆಗೆ ಅವಕಾಶ ನೀಡಬೇಕು ಅಂತ ಹೇಳಿದರು. ಸರ್ಕಾರದಿಂದ ಮಾಡುವ ಕಾವೇರಿ ಆರತಿ ಸಾರ್ವಜನಿಕ ಕಾರ್ಯಕ್ರಮವಾಗಿದೆ. ಇದರಲ್ಲಿ ಎಲ್ಲ ಧರ್ಮಗಳ ಗುರುಗಳು ಭಾಗವಹಿಸ್ತಾರೆ ಅಂತ ಭಾವಿಸಿದ್ದು, ಆದರೆ ಬ್ರಾಹ್ಮಣ ಪುರೋಹಿತರು ಮಾತ್ರ ಭಾಗವಹಿಸಿದ್ದು, ಕನ್ನಡದಲ್ಲಿ ಮಂತ್ರ ಶ್ಲೋಕ ವಹಿಸದೆ ಸಂಸ್ಕೃತ ಮತ್ತು ಹಿಂದಿಯಲ್ಲಿ ಪಠಿಸಿ ಕನ್ನಡ ಭಾಷೆಗೆ ಅಪಚಾರ ಮಾಡಿದ್ದಾರೆ ಅಂತ ಆರೋಪಿಸಿದರು. ಹೀಗೆ ಕನ್ನಡ ಭಾಷೆಗೆ ಅಪಮಾನವೆಸಗಿ ಒಂದು ಧರ್ಮದ ಹೋಲಿಕೆ ಮಾಡುವ ಧೋರಣೆ ಹೊಂದಿರುವ ಕಾಂಗ್ರೆಸ್ ಸರ್ಕಾರ ಇತರ ಧರ್ಮಗಳ ಜನರಿಂದಲೂ ಸಂಗ್ರಹವಾದ ಹಣ ವ್ಯಯಿಸಿ ಕಾವೇರಿ ಆರತಿ ಮಾಡುತ್ತಿದೆ. ಒಂದು ಧರ್ಮದ ಹೋಲಿಕೆ ಮಾಡುವುದೇ ಆದರೆ ಇತರ ಧರ್ಮದ ಜನರಿಗೆ ತೆರಿಗೆ ಸಂಗ್ರಹ ನಿಲ್ಲಿಸಬೇಕು, ಇಲ್ಲವಾದಲ್ಲಿ ಎಲ್ಲ ಧರ್ಮದವರನ್ನು ಒಳಗೊಂಡಂತೆ ಕಾವೇರಿ ಆರತಿ ಮಾಡಬೇಕಂತ ಒತ್ತಾಯಿಸಿದರು.
ಎಲ್ಲ ಧರ್ಮೀಯರು ಕೂಡ ಒಂದು ಚಾಕ್ಲೇಟ್ ತಿಂದ್ರೂ ಕೂಡ ಅದರಲ್ಲಿ ಟ್ಯಾಕ್ಸನ್ನು ಕಿತ್ಕೊಳ್ತಿದ್ದಾರೆ ಇವರು. ಆದರೆ ಸರ್ಕಾರ ಆಚರಣೆ ಮಾಡುವ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಅದರಲ್ಲಿ ಕೇವಲ ಬ್ರಾಹ್ಮಣ ಧರ್ಮದ ಪುರೋಹಿತರನ್ನ ಒಳಗೊಳ್ಳುತ್ತೆ, ಅವ್ರಿಗೆ ಅನುದಾನಗಳನ್ನ ಕೊಡ್ತಾರೆ ಗೌರವಧನದ ರೂಪದಲ್ಲಿ. ಈಗ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಏನು ಕಾವೇರಿ ಆರತಿ ಅಂತ ಮಾಡ್ತಾ ಇದ್ದಾರೆ, ತೊಂಬತ್ತೆರಡು ಕೋಟಿ ರೂಪಾಯಿ ಅದರಲ್ಲಿ ಡ್ರಾ ಮಾಡಿದ್ದಾರೆ. ಇದರಲ್ಲಿ ಎಷ್ಟು ಕೋಟಿ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಯಾಕೆ ಬೌದ್ಧ ಬಿಕ್ಕುಗಳನ್ನ ಯಾಕೆ ಒಳಗೊಳ್ತಾ ಇಲ್ಲ? ಇಸ್ಲಾಂ ಧರ್ಮದ ಧರ್ಮಗುರುಗಳನ್ನ ಯಾಕೆ ಒಳಗೊಳ್ತಾ ಇಲ್ಲ? ಇನ್ನು ಈಗ ಜಾತಿ ಗಣತಿ ಏನು ನಡೀತಾ ಇದೆ ಅದರಲ್ಲಿ ನಾಸ್ತಿಕರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾಸ್ತಿಕರು ವಿಚಾರವಂತರಿಗೆ ಯಾಕೆ ಅಲ್ಲಿ ಅವಕಾಶ ಮಾಡಿಕೊಡ್ತಾ ಇಲ್ಲ? ಇನ್ನು ಲಿಂಗಾಯತ ಧರ್ಮದ ಸ್ವಾಮೀಜಿಗಳು ವಚನಗಳನ್ನ ಹೇಳೋದಕ್ಕೆ ಯಾಕೆ ಇವರು ಅವಕಾಶ ಮಾಡಿಕೊಡ್ತಾ ಇಲ್ಲ? ಜೈನ ಧರ್ಮದವರು, ಸಿಖ್ ಧರ್ಮದವರು, ಇವರು ಈ ರೀತಿ ಓಲೈಕೆ ಮಾಡೋದಾದ್ರೆ, ಕೇವಲ ಒಂದು ಜಾತಿಯನ್ನ ಓಲೈಕೆ ಮಾಡೋದಕ್ಕೆ ಈ ರೀತಿ ಮಾಡೋದಾದ್ರೆ, ಇವರು ಸರ್ಕಾರ ಬರುವಾಗ ಅಂದ್ರೆ ಇವರ ಪ್ರಣಾಳಿಕೆಯಲ್ಲಿರ್ಬೋದು, ಇವ್ರ ಕ್ಯಾಂಪೇನ್ಗಳಲ್ಲಿರ್ಬೋದು, ಹೇಳಿದ್ದೇನು ಇವರು, ನಾವು ಜಾತ್ಯತೀತ ಸರ್ಕಾರ ತರ್ತೀವಿ, ಎಲ್ಲ ಜನಾಂಗನೂ ಅಭಿವೃದ್ಧಿ ಮಾಡ್ತೀವಿ, ಎಲ್ರಿಗೂ ಸಾಮಾಜಿಕ ನ್ಯಾಯ ಸಲ್ಲಿಸ್ತೀವಿ ಅಂತ ಹೇಳಿದ್ರು. ಇದ್ರ ಜೊತೆಗೆ ನಿನ್ನೆ ಕಾರ್ಯಕ್ರಮ ಖುದ್ದು ಹೋಗಿದ್ದೀವಿ. ನಾವು ಮೊದಲು ಏನು ಅನ್ಕೊಂಡಿದ್ವಿ ಅಂತಂದರೆ ಎಲ್ಲರನ್ನೂ ಒಳಗೊಂಡಿದ್ದಾರೆ ಅನ್ಕೊಂಡು ನಾವು ಸುಮ್ಮನೆ ಇದ್ವಿ. ಟಿ ವಿಲಿ ನೋಡಿದ ಮೇಲೆ ಗೊತ್ತಾಯಿತು ಯಾರನ್ನೂ ಒಳಗೊಂಡಿಲ್ಲ. ಒಬ್ಬರು ಬೌದ್ಧ ಬಿಕ್ಕು ಅವರು, ನಾವು ಹೋಗಿ ಅಲ್ಲಿ ಬುದ್ಧವಂದನೆ ಮಾಡಬೇಕು ಅಂತ ಕೇಳ್ಕೊಂಡ್ರು. ಅವ್ರನ್ನ ಕರ್ಕೊಂಡು ಹೋದರೆ ಅಲ್ಲಿ ಪೊಲೀಸವ್ರ ಕೈಲಿ ಹೇಳ್ ಕಳ್ಸಿದ್ದೀವಿ. ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಶಾಸಕರುಗಳಿರ್ಬೋದು, ಬರ್ತೀವಿ ಬರ್ತೀವಿ ಅಂತ ಹೇಳ್ ಕಳಿಸಿದವರು ಎರಡು ಗಂಟೆ ಟೈಮು ಬೌದ್ಧ ಬಿಕ್ಕುಗಳನ್ನ, ಗುರುಗಳನ್ನ ಕಾಯಿಸಿದ್ದಾರೆ. ಅವ್ರ ಜೊತೆಗೆ ನಾವು ಕೂಡ ಕಾದಿದ್ದೀವಿ. ಕೊನೆಗೆ ಡಿ ಸಿ ಅವರು ಒಂದೆರಡು ಎರಡು ಅವರ್ ಆದಮೇಲೆ ಬಂದು ಮನವಿನ ಸ್ವೀಕರಿಸಿದ್ರು. ಏನು ತೋರಿಸುತ್ತೆ ಇದು ಅಂತಂದರೆ, ನಮಗೆ ನಿಮ್ಮ ವೋಟ್ ಮಾತ್ರ ಬೇಕು, ನಮಗೆ ನಿಮ್ಮ ತೆರಿಗೆ ಮಾತ್ರ ಬೇಕು, ನಾವು ಮಾತ್ರ ಸಾಮಾಜಿಕ ನ್ಯಾಯ ಅನ್ನೋದನ್ನ ಸುಮ್ಮನೆ ಫಿಲಮ್ ಡೈಲಾಗ್ ಥರ ಹೊಡ್ಕೊಂಡು ಓಡಾಡ್ಕೊಂಡು ದುಡ್ಡನ್ನ ಕೊಳ್ಳೆ ಹೊಡಿತೀವಿ ಅನ್ನುವಂಥ ಮನಸ್ಥಿತಿ ಈ ಸರ್ಕಾರದ್ದಾಗಿದೆ. ಹಾಗಾಗಿ ಇವತ್ತಿಂದ ಏನು ಆ ಕಾರ್ಯಕ್ರಮ ನಡೆಯುತ್ತೆ ಅದರಲ್ಲಿ ಬೌದ್ಧ ಬಿಕ್ಕುಗಳನ್ನ ಒಳಗೊಳ್ಬೇಕು, ಕ್ರೈಸ್ತ ಪಾದ್ರಿಗಳನ್ನ ಒಳಗೊಳ್ಬೇಕು, ಮುಸ್ಲಿಂ ಧರ್ಮಗುರುಗಳನ್ನ ಒಳಗೊಳ್ಬೇಕು, ಹಾಗೆ ನಾಸ್ತಿಕ ವಿಚಾರವಂತರನ್ನು ಕೂಡ ಒಳಗೊಳ್ಬೇಕು. ಆ ನಿಟ್ಟಲ್ಲಿ ಈ ಒಂದು ಪತ್ರಿಕಾಗೋಷ್ಠಿನ ಮಾಡ್ತಾ ಇದ್ದೀವಿ. ಇದಕ್ಕೆ
ಗೋಷ್ಠಿಯಲ್ಲಿ M V Krishna, Narasimhamurthy, Pradeep, G K Kumar ಇದ್ದರು. ರಾಜ್ಯದಲ್ಲಿ ಹಿಂದುಳಿದ ಆಯೋಗದಿಂದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಹಮ್ಮಿಕೊಂಡಿದ್ದು, ವಿಶ್ವಕರ್ಮ ಸಮುದಾಯದ ಬಂಧುಗಳು ಸಮೀಕ್ಷೆಯಲ್ಲಿ ವಿಶ್ವಕರ್ಮ ಎಂದು ಸ್ಪಷ್ಟವಾಗಿ ನಮೂದಿಸುವಂತೆ ಜಿಲ್ಲಾ ವಿಶ್ವಕರ್ಮ ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಪ್ರಕಾಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಐದು ಬಗೆಯ ವೃತ್ತಿಯನ್ನು ನಡೆಸುವ ವಿಶ್ವಕರ್ಮ ಸಮುದಾಯದವರು ತಮ್ಮ ವೃತ್ತಿಯನ್ನು ಸೇರಿಸಿ ಸಮೀಕ್ಷೆಯಲ್ಲಿ ನಮೂದಿಸಬಾರದು, ಇದರಿಂದ ಗೊಂದಲ ಉಂಟಾಗಲಿದೆ ಅಂತ ಹೇಳಿದರು. ಹಿಂದುಳಿದ ವರ್ಗದಲ್ಲಿ ನೂರ ಎಂಟು ಜಾತಿಗಳಿದ್ದು ಸಮುದಾಯಕ್ಕೆ ಸೂಕ್ತ ಸರ್ಕಾರಿ ಸೌಲಭ್ಯಗಳು ದೊರೆಯುತ್ತಿಲ್ಲ. ಕಳೆದ ಸಮೀಕ್ಷೆಯ ವರದಿಯಲ್ಲಿ ಸಮುದಾಯದ ಜನಸಂಖ್ಯೆ ಎಂಟು ಲಕ್ಷದಷ್ಟು ಮಾತ್ರ ತೋರಿಸಿದ್ದಾರೆ. ಆದರೆ ಮಂಡ್ಯ ಜಿಲ್ಲೆಯಲ್ಲಿ ಮಾತ್ರವೇ ಒಂದು ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಇದ್ದು, ರಾಜ್ಯದಲ್ಲಿ ಮೂವತ್ತೈದು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆಯಲ್ಲಿ ವಿಶ್ವಕರ್ಮರಿದ್ದಾರೆ ಅಂತ ಹೇಳಿದರು. ಆದ್ದರಿಂದ ವಿಶ್ವಕರ್ಮದ ಜನಾಂಗದವರು ಸಮೀಕ್ಷೆಯಲ್ಲಿ ಕಲಂ ಸಂಖ್ಯೆ ಒಂಬತ್ತರಲ್ಲಿ ತಪ್ಪದೇ ವಿಶ್ವಕರ್ಮ ಅಂತ ತಪ್ಪದೇ ನಮೂದಿಸಬೇಕು ಅಂತ ಹೇಳಿದರು.
ಇವತ್ತು ಏನಿದೆ ಅಂದರೆ, ಹಿಂದುಳಿದ ವರ್ಗದಲ್ಲಿ ನಾವು ನೂರ ಎರಡು ಜಾತಿಗಳಲ್ಲಿ ವಿಶ್ವಕರ್ಮ ಸಮಾಜನೂ ಕೂಡ ಒಂದು. ಏನು ಇವತ್ತು ಹಿಂದುಳಿದ ವರ್ಗ ಎಲ್ಲ ಸಮಾಜದವ್ರನ್ನ ನಾವು ಹೇಳೋ ಕೇಳ್ಕೊಳ್ಳೋದೇನೆಂದರೆ, ಇವತ್ತು ಹಿಂದುಳಿದ ವರ್ಗದಲ್ಲಿರುವಂಥ ನೂರ ಎರಡು ಜಾತಿಗಳನ್ನು ಕೂಡ ಇವತ್ತು ಜಾಗೃತರಾಗಬೇಕು. ಯಾಕೆಂದರೆ ಇವತ್ತು ನಾವು ಜಾಗೃತರಾಗಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಯಾವಾಗ ಇದು ಗಣತಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಈಗೇನೋ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗನ ಗಮನದಲ್ಲಿ ಇಟ್ಕೊಂಡು, ಎಲ್ಲ ವರ್ಗದವ್ರನ್ನ ಗಮನದಲ್ಲಿ ಇಟ್ಕೊಂಡು ಇವತ್ತು ಜನ ಜನಗಣತಿನ ಮಾಡಿಸ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಜೊತೆಗೆ ಏನು ಹಿಂದುಳಿದ ವರ್ಗದಲ್ಲಿ ವಿಶ್ವಕರ್ಮ ಸಮಾಜ ಇದೆ, ಆ ಸಮಾಜದಲ್ಲಿ ಮಂಡ್ಯ ಜಿಲ್ಲೆಯ ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ವಿಶ್ವಕರ್ಮರಿಗೂ ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ತಮ್ಮ ಮುಖೇನ ನಾವು ಹೇಳೋದೇನೆಂದರೆ, ಇವತ್ತು ವಿಶ್ವಕರ್ಮ ಸಮಾಜ ಸುಮಾರು ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ನಾವು ಲೆಕ್ಕ ಹಾಕೊಂಡ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ನಾವು ಜನಸಂಖ್ಯೆ ಇದ್ದೇವೆ. ಇವತ್ತು ಇಂದಿನ ಸಮೀಕ್ಷೆ ಏನಿದೆ, ಆ ಸಮೀಕ್ಷೆನಲ್ಲಿ ಸೋರಿಕೆ ಆದಂತ ಒಂದು ಮಾಹಿತಿ ಪ್ರಕಾರ ವಿಶ್ವಕರ್ಮ ಸಮಾಜ ಏಳರಿಂದ ಎಂಟು ಲಕ್ಷ ಅನ್ನೋದೊಂದು ಮಾಹಿತಿ ನಮಗೆ ಲಭ್ಯವಾಗಿದೆ. ನಾವು ಇಲ್ಲಿ ಉದಾಹರಣೆಗೆ ನೀವೇ ಅದನ್ನ ಲೆಕ್ಕ ಮಾಡಿ, ಒಂದು ಜಿಲ್ಲೆನಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದೆ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆನಲ್ಲಿ ಮೂವತ್ತೈದು ಲಕ್ಷಕ್ಕಿಂತ ಹೆಚ್ಚು ವಿಶ್ವಕರ್ಮರು ಬರ್ತೀವಿ ಅಂತ ಅಂದ ಸುಮಾರು ನಾವು ಇಪ್ಪತ್ತು ವರ್ಷಗಳಿಂದ ಸಂಘಟನೆ ಏನು ನಂಜುಂಡಿಯವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ, ಆವತ್ತಿಂದಲೂ ಕೂಡ ಇವತ್ತರೆಗೂ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ತಾನೆ ಬಂದಿದ್ದಾರೆ ಮೂವತ್ತೈದರಿಂದ ನಾವು ನಲವತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ ಅಂತ. ಆದ್ರೂ ಸೋರಿಕೆ ಮಾಹಿತಿನಲ್ಲಿ ಏಳರಿಂದ ಎಂಟು ಲಕ್ಷ ತೋರಿಸ್ತಾರೆ ಅಂದ್ರೆ ಈಗ ನಾವು ನಮ್ಮ ಸಮಾಜದವರಿಗೆ ಅರಿವು ಮೂಡಿಸಲಿಲ್ಲ ಅಂದ್ರೆ ಇದು ಮುಂದೆ ನಾವು ಒಂದು ಮೂಲೆ ಗುಂಪಾಗಬೇಕಾಗುತ್ತೆ ಅಂತ ಹೇಳ್ತಾ, ಇವತ್ತು ನಮ್ಮ ಸಮಾಜ ಏನಿದೆ ಇಡೀ ಮಂಡ್ಯ ಜಿಲ್ಲೆನಲ್ಲಿ ಪ್ರತಿ ಪ್ರತಿ ಕುಟುಂಬಗಳಿಗೂ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ. ಜೊತೆಗೆ ನಿಮ್ಮ ಮಾಧ್ಯಮದ ಮುಖಾಂತರ, ಪತ್ರಿಕೆ ಮುಖಾಂತರ ಈ ಸಮಾಜಕ್ಕೆ ಅರಿವು ಮೂಡಬೇಕು.
ಗೋಷ್ಠಿಯಲ್ಲಿ ಶ್ರೀನಿವಾಸಮೂರ್ತಿ, ದೇವರಾಜು, ಸತೀಶ್, ಎಚ್ ವಿ ಪ್ರಕಾಶ್ ಕುಮಾರ್ ಇದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.